ಯೂನಿವರ್ಸಲ್ ಎನರ್ಜಿ ಅಂತ ಹೇಳಿದ್ರೆ ಏನು ಮತ್ತೆ ಅದು ಹೆಂಗ್ ವರ್ಕ್ ಆಗುತ್ತೆ ಮೇಡಮ್?
ಏನಕ್ಕೆ ಎಲ್ಲ ಸಹಸ್ರಾರು ಜನ ತಪಸ್ವಿಗಳು ಇಲ್ಲೇ ತಪಸ್ಸನ್ನ ಮಾಡಬೇಕಿತ್ತು ಅಲ್ವಾ? ಭಗೀರಥ ತಪಸ್ಸಿನ ಬಗ್ಗೆ ಕೇಳ್ತೀವಿ, ಗಂಗೆ ಇವತ್ತಿಗೂ ಹರಿತಾ ಇದ್ದಾಳೆ, ಅಷ್ಟೆಲ್ಲ ಕಲ್ಮಶಗಳಿದ್ರು ಕೂಡ ಗಂಗೆನಲ್ಲಿ ಮಲಿನ ಅನ್ನೋದೇ ಇಲ್ದಾನೆ ಇವತ್ತು ಕೂಡ ಗಂಗಾಜಲವನ್ನ ತಂದು ಮನೆಯಲ್ಲಿ ಇಡ್ತೀವಿ. ಇಲ್ಲ ಒರಿಜಿನಲ್ ಆಗಿ ಇಲ್ಲ ಅಮ್ಮ ನನಗೆ ಹೋಗಕ್ಕೆ ಇಷ್ಟ ಇಲ್ಲ, ನಾನು ನಿಮ್ಮನ್ನು ಬಿಟ್ಟು ಹೋಗೋದಕ್ಕೆ ಇಷ್ಟ ಇಲ್ಲ, ನನಗೆ ಸಾಕು, ನಾನು ಇನ್ನು ಹೋಗೋದಕ್ಕೆ ಇಷ್ಟ ಇಲ್ಲ, ಬಡಬಡಾಯಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ನಮ್ಮ ಯಜಮಾನರು ನನಗೆ ಏನು ಇಲ್ಲಿ ನೀರೆಲ್ಲ ತಕ್ಲಿಸಿ ಎಚ್ಚರ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಆಗ್ತಾ ಇಲ್ಲ. ಫುಲ್ ಎಲ್ಲ ಕಣ್ಣಲ್ಲೆಲ್ಲ ನೀರು.
ಓಕೆ.
ನೀನು ನನ್ನನ್ನು ಅಮ್ಮನಾಗಿ ಕರೆದೆ, ನಾನು ನಿನಗೋಸ್ಕರ ಅಮ್ಮನ ರೂಪದಲ್ಲಿ ಬಂದೆ.
ಹ್ಮ್
ನೀನು ರಾಮ ಅಂತ ಕರೆದಿದ್ರೆ ನಾನು ರಾಮನ ರೂಪದಲ್ಲಿ ಬರ್ತಿದ್ದೆ.
ಓಕೆ. ಹಾಂ.
ನೀನು ಕೃಷ್ಣ ಅಂತ ಕರೆದಿದ್ರೆ ನಾನು ಕೃಷ್ಣನ ರೂಪದಲ್ಲಿ ಬರ್ತಿದ್ದೆ. ನೀನು ಯೇಸು ಅಂದಿದ್ರೆ ನಾನು ಯೇಸುವಿನ ರೂಪದಲ್ಲಿ ಬರ್ತಿದ್ದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಮ್ಮ ರೇಖಿ ಬಗ್ಗೆ ಒಂದು ಮಾಹಿತಿಯನ್ನು ಕೊಡುವಂಥ ಕಾರ್ಯಕ್ರಮದಲ್ಲಿ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ಗೀತಾ ಚಂದ್ರಶೇಖರ್ ಅವರು ಕಳೆದ ಅನೇಕ ಎಪಿಸೋಡ್ ಅಂದರೆ 30ಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಬಂದಿದ್ದಾರೆ. ಸೊ ಇವತ್ತಿನ ಒಂದು ಕಾರ್ಯಕ್ರಮದಲ್ಲೂ ಕೂಡ ಅವರು ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you sir.
ನಾವು ಈ ರೇಖಿ, ಎನರ್ಜಿ, ಚಕ್ರಗಳು ಇದೆಲ್ಲದರ ಬಗ್ಗೆ ಮಾತಾಡಿದ್ವಿ. ಈ ಕಳೆದ ಎಪಿಸೋಡ್ನಲ್ಲಿ ನಾವು ಈ ಚಕ್ರಗಳು, ಅದರ ಆಕ್ಟಿವೇಶನ್ ಇದ್ರ ಬಗ್ಗೆ ಮಾತಾಡಿದಾಗ ನನಗೊಂದು ಪ್ರಶ್ನೆ ಉಟ್ಕೊಂಡಿದ್ದು, ಈ ಯೂನಿವರ್ಸಲ್ ಎನರ್ಜಿ ಅನ್ನೋದೊಂದಿದೆ. ಅಂದರೆ ಸುಮಾರು ಜನ ಹಿರಿಯರು ಹೇಳೋದನ್ನು ನಾನು ಕೇಳಿಸ್ಕೊಂಡಿದ್ದೆ. ನಿಮ್ಗೇನಾದರೂ ಸಿಕ್ಕಾಗ ಅಥವಾ ಲೈಫಲ್ಲಿ ಏನಾದರೂ ಒಳ್ಳೇದಾದಾಗ ಅಥವಾ ಏನಾದರೂ ಮುಂದೆ ಆಗಬೇಕು ಅಂದಾಗ ನೀವು ಒಂದು ಕೂತ್ಕೊಂಡು ಒಂದು ಪ್ರೇ ಮಾಡಿ, ಯೂನಿವರ್ಸ್ಗೆ ಒಂದು ಥ್ಯಾಂಕ್ಸ್ ಹೇಳಿ ಅಂತ. ಈವನ್ ನಾನು ಕೂಡ ಆ ಆ ಕೆಲಸವನ್ನು ನನ್ನ ಕೆಲವೊಂದು ಕೆಲಸಗಳಲ್ಲಿ ನಾನು ಮಾಡ್ತಾ ಇರ್ತೀನಿ, ಥ್ಯಾಂಕ್ಸ್ ಹೇಳ್ತಾ ಇರ್ತೀನಿ. ಸೊ ಇದು ನಮ್ಮ ವೀಕ್ಷಕರಿಗೆ ಗೊತ್ತಾಗಬೇಕು ಅಂತ ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ತೀನಿ. ಯೂನಿವರ್ಸಲ್ ಎನರ್ಜಿ ಅಂತ ಹೇಳಿದ್ರೆ ಏನು ಮತ್ತೆ ಅದು ಹೆಂಗ್ ವರ್ಕ್ ಆಗುತ್ತೆ ಮೇಡಮ್?
ಖಂಡಿತ ಈ ಒಂದು ಪ್ರಶ್ನೆಗೆ ಉತ್ತರ ಕೊಡೋಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ.
Yes madam.
ಸಾಮಾನ್ಯ ಸರ್, ನೀವು ಗಮನಿಸಿರ್ಬೋದು, ನಾನು ಯಾವುದೇ ವಿಡಿಯೋಗಳನ್ನ ಮಾಡಿದ್ರು ಅಥವಾ ಯಾವುದೇ ಒಂದು ರೇಖಿ ಕ್ಲಾಸನ್ನು ನಡೆಸಿದ್ರು, ಒಂದು ತರಬೇತಿ ನಡೆಸಿದ್ರು, ಯಾವಾಗಲೂ ಒಬ್ರಿಗೆ ಥ್ಯಾಂಕ್ಸ್ ಹೇಳ್ತಾ ಇರ್ತೀನಿ.
ಹ್ಞೂ ಹ್ಞೂ ಹೌದು.
ಯಾರಿಗೆ?
ಏನು ಕರೆಕ್ಟ್, ಸತ್ಯ.
ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವ್ರು. ನಾನು ಅವ್ರ ಸ್ಮರಣೆ ಇಲ್ದಾನೆ ನಡೆಯಲ್ಲ. ಯಾರದು? ಯೂನಿವರ್ಸ್, ಅದ್ಭುತವಾದಂತಹ ಶಕ್ತಿ. ನೀನು ಅಗೋಚರವಾಗಿ ಎಲ್ಲವನ್ನ ನಡೆಸ್ತಾ ಇದೀಯ, ಗೋಚರವಾಗಿ ಕೆಲವೊಂದು ಸ್ಥಿತಿನಲ್ಲಿರ್ತೀಯ, ಕೆಲವೊಂದು ರೂಪದಲ್ಲಿರ್ತೀಯ.
ಹ್ಞೂ ಕರೆಕ್ಟ್.
ಮತ್ತೆ ಈ ಅದ್ಭುತವಾದಂತಹ ಶಕ್ತಿಯ ಅನಾವರಣ ಮಾಡಿದಂತಹ ನನ್ನ ಗುರುಗಳು, ಅವರು ಒಂದು ಅದ್ಭುತವಾದ ಎನರ್ಜಿ.
ಹೌದು.
ಸೊ ಅವರನ್ನ ಸ್ಮರಣೆ ಮಾಡ್ತಾನೆ ನಡೆಸ್ತೀವಿ. ಅಂದರೆ ನಿಮಗೆ ಧನ್ಯವಾದಗಳು, ಧನ್ಯವಾದ, thank you ಎಷ್ಟು ಸಲ ಹೇಳ್ತೀವಿ.
ಹ್ಞೂ ಹ್ಞೂ
ಸೊ ಇವಾಗ ಹೇಳಿದ್ರಿ thank you, universe ಎಲ್ಲವನ್ನ ಕೇಳಿಸ್ಕೊಳ್ಳುತ್ತಾ? ಖಂಡಿತ ಕೇಳಿಸ್ಕೊಳ್ಳುತ್ತೆ.
ಹ್ಞೂ
ನಾನು ಇಷ್ಟೆಲ್ಲ ಕೊಟ್ಟಿದ್ದೀನಿ, ಅಟ್ಲೀಸ್ಟ್ ಇವಳು ನನ್ನನ್ನು ಸ್ಮರಣೆ ಮಾಡ್ಬೋದಾ?
ಒಂದು ಅಟ್ಲೀಸ್ಟ್ ನೀವು ಈಗ ಸೊ ನೀವು ಏನೋ ಒಂದು ಹೆಲ್ಪ್ ಮಾಡಿರ್ತೀರ, ನಾನು ಎಲ್ಲರೂ ಸಿಕ್ತಾಗ ಅಥವಾ ಆ ಸಮಯ ಮುಗಿದ ನಂತರ ಅಟ್ಲೀಸ್ಟ್ ನಾನು ಏನೋ ಒಂದು ಕೆಲಸ ಆಯಿತು, thank you sir, ಈಗ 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 ಹೋಗಿ, ಈಗ ಹೋಗಿ ಮೇಡಮ್, ಈಗ ಹೋಗಿ ಏನೋ ಒಂದು ಗೈಡ್ ಮಾಡಿರ್ತೀರ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಓಕೆ, ನಾನು ಆ ಒಂದು ನಂದು ಏನಿದೆಯೋ ಆ ಗುರಿ ಏನೋ ತಲುಪಿದ ನಂತರ, ಆ ಒಂದು ಪ್ಲೇಸಿಗೆ ಹೋಗಿ ರೀಚ್ ಆದ ನಂತರ, ಸರ್ thank you sir, ನೀವು ಗೈಡ್ ಮಾಡಿದ್ರಿ, ಸೊ ನಾನು ಬಂದು ಅಲ್ಲಿ ರೀಚ್ ಮಾಡಿದ್ದೀನಿ
ಹೇಳ್ಬಿಡ್ತೀವಿ. ಅದು ಹಿಂದೆಯಿಂದನೂ ಅದೊಂದು ಸಂಸ್ಕೃತಿ ಸಂಸ್ಕಾರ ಬಂದಿದೆ.
ಅಲ್ವಾ?
ನಾವು ಯಾರಿಗೆ ಆದರೂ ಒಂದು thanks ಹೇಳೇ ಹೇಳ್ತೀವಿ.
ಅಲ್ವಾ? ಖಂಡಿತ ಹೇಳ್ತೀವಿ ಅಲ್ವಾ?
ಹೌದು,
ಸೊ ಹಿಂದೆಯಿಂದ ಬಂದಿತ್ತು, ಸ್ವಲ್ಪ ಮಿಡಲಲ್ಲಿ ಗ್ಯಾಪ್ ಆಯ್ತು.
ಕರೆಕ್ಟ್.
ಯಾಕೆಂತಾನೆ ಅವನೇನು ಸುಮ್ಮನೆ ಹೇಳ್ಬಿಟ್ನಾ, ಬಾ ಏನಿಲ್ಲ.
ಹ್ಮ್ ಹ್ಮ್
ಏಕೆಂದರೆ ಈ ಮನೋಮಯ ಕೋಶ ಹೇಳಿದ್ನಲ್ಲ, ಎಲ್ಲದಕ್ಕೂ ಇದೇ ಪ್ರಾಬ್ಲಮ್ ಆಗಿರೋದು. ಸೊ ಇದು ಡ್ಯಾಮೇಜ್ ಆಗ್ತಾ ಇದ್ದಾಗೆ ನಮ್ಮ ಮನಸ್ಥಿತಿ ಕೂಡ ಹಾಳಾಗ್ತಾ ಬಂತು.
ಹ್ಮ್ ಹ್ಮ್
ಯೂನಿವರ್ಸ್ ಎಲ್ಲವನ್ನ ಕೇಳಿಸ್ಕೊಳ್ಳುತ್ತಾ?
ಹ್ಮ್
ಯೂನಿವರ್ಸ್ ಅನ್ನೋದು ಇತ್ತೀಚೆಗೆ ಏನು ಈ ಪರದೇಶಿಯರು ಅವ್ರು ನಮ್ಗೆ ಕೊಟ್ಟಿರೋದೊಂದು ಜಸ್ಟ್ ಒಂದು ಪದ ಅಷ್ಟೆ ಯೂನಿವರ್ಸ್.
ಹೌದು,
ಯಾಕೆಂದ್ರೆ ಅವ್ರು ಯೂನಿವರ್ಸ್ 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 ಅಂತಾನೆ ಇದ್ದಾರೆ.
ಕರೆಕ್ಟ್
ಯೂನಿವರ್ಸ್ ಅಂದ್ರೆ ಏನು ಅಂತ ಅವ್ರಿಗೆ ನೋಡೋದಿಕ್ ಬರ್ತಾ ಇಲ್ಲ,
ಕರೆಕ್ಟ್. ಹ್ಮ್
ನೀವ್ ಯಾಕೆ ನೋಡೋದಿಕ್ ಆಗ್ತಾ ಇಲ್ಲ?
ಹ್ಮ್
ಸೊ ಭರತ ಭೂಮಿ ಇದನ್ನ ಕಾಮನ್ ಆಗಿ ತಿಳ್ಕೊಂಡವ್ರು ಮತ್ತೆ ಯೂನಿವರ್ಸ್ ಅಂತ ಕನೆಕ್ಟ್ ಆಗ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಭರತ ಭೂಮಿಯಲ್ಲೇ ಒಂದು ಸತ್ವ ಇದೆ, ಸುಮ್ಮನೆ ಭೂಮಿ ಅಲ್ಲ ಇದು, ತಪೋಭೂಮಿ. ಏನಕ್ಕೆ ಎಲ್ಲ ಸಹಸ್ರಾರು ಜನ ತಪಸ್ವಿಗಳು ಇಲ್ಲೇ ತಪಸ್ಸನ್ನ ಮಾಡ್ಬೇಕಿತ್ತು?
ಹ್ಮ್
ಭಗೀರಥ ತಪಸ್ಸನ್ನ ಮಾಡಿ ಗಂಗೆಯನ್ನ ಇಲ್ಲಿಗೆ ಯಾಕೆ ಧರೆ ಇಳಿಸ್ಬೇಕಿತ್ತು ಅಲ್ವಾ? ಭಗೀರಥ ತಪಸ್ಸಿನ ಬಗ್ಗೆ ಕೇಳ್ತೀವಿ, ಗಂಗೆ ಇವತ್ತಿಗೂ ಹರಿತಾ ಇದ್ದಾಳೆ, ಅಷ್ಟೆಲ್ಲ ಕಲ್ಮಶಗಳಿದ್ರು ಕೂಡ ಗಂಗೆನಲ್ಲಿ ಮಲಿನ ಅನ್ನೋದೇ ಇಲ್ದಾನೆ ಇವತ್ತು ಕೂಡ ಗಂಗಾಜಲವನ್ನ ತಂದು ಮನೆಯಲ್ಲಿ ಇಡ್ತೀವಿ.
ಕರೆಕ್ಟ್.
ಸಾಯುವಂತ ಕಾಲದಲ್ಲಿ ಆ ನೀರನ್ನ ನೀವು ಸೇವನೆ ಮಾಡಿದ್ರೆ ನಿಮ್ಗೆ ಪುಣ್ಯ ಪ್ರಾಪ್ತಿ ಅಂತ ಹೇಳ್ತೀವಿ, ಮೋಕ್ಷ ಪ್ರಾಪ್ತಿ ಅಂತ ಹೇಳ್ತೀವಿ ಅಲ್ವಾ? ಸಾಮಾನ್ಯ ನೋಡಿ, ಗಂಗಾಜಲವನ್ನ ನೀವು ಮನೆಗೆ ತಂದಿಟ್ಟು ಅದು ಕೆಟ್ಟಿದೆ ಅಂದಿದ್ದು ನಾನು ಕೇಳಿದ ಇತಿಹಾಸನೇ ಇಲ್ಲ.
ಇಲ್ಲ.
ಹಾಗೆ ತುಂಬಾ ಅಲ್ಲೂ ಕೂಡ ತುಂಬಾ ಮಲಿನಗಳಿದೆಯಲ್ಲ ಸರ್, ತುಂಬಾ ಎಲ್ಲ ಗಲೀಜೆಲ್ಲ ಹೋಗುತ್ತೆ, ಎಷ್ಟೋ ಹೆಣಗಳು ಹೋಗುತ್ತೆ ಅಲ್ವಾ, ಎಷ್ಟೆಲ್ಲ ಇದೆ ತ್ಯಾಜ್ಯ ವಸ್ತುಗಳು ಎಷ್ಟೆಲ್ಲ ಇದೆ.
ಹೌದು ಹೌದು ಹೌದು
ಅಷ್ಟೆಲ್ಲ ಇದ್ಮೇಲೆ ಅದು ಸಾಮಾನ್ಯ ನೀರಾಗಿದ್ರೆ ಕೆಡಬೋದಿತ್ತಲ್ಲ. ಆ ಭೂಮಿಗೆ ಒಂದು ಶಕ್ತಿ ಇದೆ, ಆ ಕ್ಷೇತ್ರಕ್ಕೆ ಒಂದು ಶಕ್ತಿ ಇದೆ, ಆ ನೀರಿನಲ್ಲಿ ಒಂದು ಶಕ್ತಿ ಇದೆ.
ಹೌದು, ಸತ್ಯ. ಹೌದು.
ಕ್ಷೇತ್ರದ ಶಕ್ತಿ ಅದ್ಭುತವಾಗಿ ಗಂಗೆಯಲ್ಲಿ ಲೀನ ಆಗಿದೆ.
ಹ್ಮ್ ಹ್ಮ್
ಗಂಗೆ ಎಲ್ಲ ಮಲಿನವನ್ನ ತೊಳೆಯೋದಿಕ್ಕೆ ಬಂದವಳು.
ಹೌದು.
ಹಾಗಾಗಿ ಆ ನೀರಿಗೆ ಕಳಂಕ ಇಲ್ಲ, ಮಲಿನ ಇಲ್ಲ, ಏನೂ ಇಲ್ಲ. ಸೊ ಹಾಗಿದ ಮೇಲೆ ಎಷ್ಟೋ ಜ್ಞಾನವಂತರುಗಳು ಯೂನಿವರ್ಸ್ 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 ಅಂತ thank you universe thank you ಬ್ಲೈಂಡಲ್ಲಿ ಹೇಳ್ಬಿಡಿ. ನಾನು ಫಸ್ಟ್ ಹೇಳೋದಷ್ಟೇ, ನೀವೇನು ಆರಾಧನೆ ಮಾಡ್ತೀರಲ್ಲ, ನಾನು ನನ್ನಮ್ಮನ್ನ ಜಗನ್ಮಾತೆಯ ಸ್ವರೂಪದಲ್ಲಿ ಆರಾಧನೆ ಮಾಡ್ತೀಯಲ್ಲ, ಅಮ್ಮನವರ ಅಭಯ ಹಸ್ತದಿಂದ ಬರುವ ಅದ್ಭುತವಾದ ರಕ್ಷಣಾ ಕಿರಣಗಳು ರೇಖಿ ಅಂತೀನಿ.
ಹ್ಮ್ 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 ಹ್ಮ್
ಈಗ ನೀವು ಯಾರೋ ದೇವರನ್ನ ನೀವು ಆರಾಧನೆ ಮಾಡ್ತೀರಾ, ಗುರುರಾಯರಿರಬಹುದು, ಗುರುರಾಯರ ಅಭಯ ಹಸ್ತದಿಂದ ಗುರುರಾಯರ ಯೂನಿವರ್ಸ್ ಯಾವ ರೂಪದಲ್ಲಿದೆ ನಿಮಗೆ? ರಾಯರ ರೂಪದಲ್ಲಿದೆ.
ಹೌದು
ರಾಯರ ಅಭಯಹಸ್ತದಿಂದ ಬರ್ತಾ ಇರುವ ಅದ್ಭುತವಾದ ರಕ್ಷಣಾ ಕಿರಣಗಳೇ ರೇಖಿ ಅನ್ಕೊಳ್ಳಿ.
ಹೌದು,
ನಿಮ್ಮಲ್ಲಿ ಎಂತಹ ಚೇಂಜಸ್ ಆಗುತ್ತೆ ಗೊತ್ತಾ?
ಕರೆಕ್ಟ್
ಎಂತಹ ಇಲ್ಲ, ಎಂತಹ ಪರಿಸ್ಥಿತಿ ಬಂದರೂ ಕೂಡ ನಿಮ್ಮ ಮನಸ್ಸು ಎಷ್ಟು ಸದೃಢವಾಗಿರುತ್ತೆ ಗೊತ್ತಾ? ಏ ರಾಯರೇ ನನ್ನ ಜೊತೆ ಇದ್ದಾರೆ, ನನಗೆ ಇನ್ಯಾರು ಏನು ಮಾಡೋದಕ್ಕೆ ಸಾಧ್ಯ?
ಕರೆಕ್ಟ್
ಹೆಂಗೆ ಮಾಡೋದಕ್ಕೆ ಸಾಧ್ಯ? ಅವ್ರು ಇದಾರಪ್ಪ ನನ್ನ ಬೆಂಬಲಕ್ಕೆ, thanks. ಅಲ್ಲಿ ಏನೋ ಒಂದು ಅತಾಚುರಿ ಆಗ್ಲಿಲ್ಲ ಅಂದ ತಕ್ಷಣ ನೋಡ, ನಾನು ಹೇಳ್ದೆ ತಾನೇ ರಾಯರಿದ್ದಾರೆ ಅಂತ, ನಾನು ಹೇಳ್ದೆ ತಾನೇ ಅಮ್ಮನವ್ರು ಇದ್ದಾರೆ ಅಂತ, ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ. ಸೊ ಬ್ಲೈಂಡ್ನೆಸ್, thank you ಹೇಳಬೇಕಾ? ಖಂಡಿತ ಹೇಳಬೇಕು. ನನ್ನ ಈ ದಿನದ ಎಲ್ಲ ಕ್ರಿಯೆಗೂ ಕಾರ್ಯಕ್ಕೂ ಕಾರಣೀಭೂತವಾದ ಒಂದು ಶಕ್ತಿ ಇದೆ. ಆ ಶಕ್ತಿಗೆ ತನ್ನದೇ ಆದಂತಹ ಹೆಸರನ್ನ ಸೂಚಿಸ್ತಾ ಇರ್ತೀವಿ. ಸೊ ನನಗೆ ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅಂದ್ರೆ ಕರೋನಾಗಿಂತ ಮುಂಚೆ. ಸೊ ಮಾಮೂಲಿ ಎಲ್ಲ ಫ್ಯಾಮಿಲೀಸ್ ಅನ್ನೋದು ನನಗೆ ಏನಕ್ಕೆ ಇದನ್ನ ಹೇಳ್ಬೇಕು ಅಂತ ಅನಿಸ್ತದೆ, I don't know, ಎಲ್ಲ ಅಮ್ಮನವರೇ ಅದನ್ನ ಹೇಳಿಸ್ತಾ ಇರ್ಬೋದು ಮೇ ಬಿ. ಸೊ ಹೆಂಗೆ ಅಂತ ಅಂದರೆ ಸರ್, ನಾನು ಫಸ್ಟು ಇದೆಲ್ಲ ನಾನು ನನ್ನ ಚಿಕ್ಕ ಹುಡುಗಿಂದನೂ ಈ ದೇವರುಗಳ ಬಗ್ಗೆ ನಂಬಿಕೆ ಇಲ್ಲ, ಅದೇನಕ್ಕೆ ಅಂತಲೂ ಆಮೇಲೆ ಗೊತ್ತಾಯಿತು. ಒಂದಷ್ಟು ವರ್ಷ ಹಂಗೆ ನಡೀತು. ಅದಾದ್ಮೇಲೆ ಏನಾಯ್ತಂತಾನೆ ಈ ಕುಟುಂಬ ಕಲಹ ಅಂತ ಇದ್ದೇ ಇರುತ್ತೆ ಸಾಮಾನ್ಯ. ನೀವು ತುಂಬ ಪ್ರಾಮಾಣಿಕವಾಗಿ ಜೀವನ ಮಾಡಿದ್ದು, ಅಲ್ಲಿ ಏನೋ ಒಂದು ಹರ್ಟ್ ಆಗುವಂಥದ್ದು ನಡೆದಾಗ ಅದಕ್ಕೆಲ್ಲ ನಾವು ಕೂಡ ಎಲ್ಲ ಹೆಣ್ಮಕ್ಳೇ, ಒಂದು ಇನ್ಮೆಚೂರ್ಡ್ ಮೈಂಡ್ ಅಂತ ಇರುತ್ತೆ ಎಲ್ಲರಿಗೂ ಕೂಡ. ನಾನು ಏನು ಮಾಡಿದೆ ಅಂದರು ನನಗೆ ಬೈದರು, ನನಗೆ ಅಂದರು, ಈ ಥರ ಎಲ್ಲ ಹತ್ಕೊಂಡು ಗೊಣೆ ಸುರಿಸ್ಕೊಂಡು ಎಲ್ಲನೂ ಮಾಡ್ಕೊಂಡು ಹತ್ಕೊಂಡು ಮಲ್ಕೊಂತೀವಿ ಮಾಮೂಲಿ ಹೆಣ್ಮಕ್ಳು ಎಲ್ಲರಿಗೂ ಅಷ್ಟೇ. ಆ ಥರ ಎಲ್ಲ ಯಾರ್ಯಾರು ಮಲ್ಕೊಂತೀರೋ, ಸೊ ಇವತ್ತು ಕೇಳ್ಕೊಳ್ಳಿ, ನೀವೆಲ್ಲ ಅದ್ಭುತವಾದ ಚೈತನ್ಯಗಳಾಗ್ತೀರ. ಸೊ ಟ್ರೈ ಮಾಡಿ ಅಷ್ಟೇ. ಸೊ ಆ ರೀತಿ ಮಲಗಿದ್ದಾಗ ನನಗನ್ಸಿದ್ದು ಜಸ್ಟ್ ಏನೋ ಒಂದು ಬೆಳಕು, ನಾನು ಅಷ್ಟರೊಳಗಡೆ ಆಗಲಿ ನಾನು ರೇಖೆ ಒಳಗಡೆ ಇದ್ದೆ, ಒಂದು ಬೆಳಕು ಬಿದ್ದಂತಹ ಅನುಭವ ಅಷ್ಟೇ. ಎಲ್ಲೋಗ್ತಾ ಇದೀನಿ ಗೊತ್ತಿಲ್ಲ. ಈವನ್ ಎಷ್ಟು ಗ್ರಹ ನಕ್ಷತ್ರಗಳನ್ನ ಬಿಟ್ಟು ಹೋದಂತ, ಈಗ ಏನು ಹೇಳ್ತಾರೆ ಆಸ್ಟ್ರಲ್ ಟ್ರಾವೆಲ್ ಅಂತ, ಏನು ಸಂಪೂರ್ಣವಾಗಿ ನನಗೆ ಅದು ಯಾವುದ್ರ ಬಗ್ಗೆನೂ ನಾನು ತಿಳ್ಕೊಂಡವಳು ಅಲ್ಲ, ನಾನು ಓದವಳು ಅಲ್ಲ, ನನಗೆ ಗೊತ್ತೂ ಇಲ್ಲ ಅದು ಯಾವುದು. ಸೊ ಎಲ್ಲ ಹೋದಂತಹ ಅನುಭವ. ಎಲ್ಲ ನೋಡಿದ್ರೆ ತುಂಬ ಪಾತಾಳದ ರೀತಿ, ನಾನು ಹೋಗುವಂಥ ಮೆಟ್ಲುಗಳೆಲ್ಲ ಮರೆ ಆಗ್ತಾ ಇದೆ, ಪಾತಾಳದ ರೀತಿ, ಬರೀ ಗ್ರಹ ನಕ್ಷತ್ರಗಳೇ ಕಾಣಿಸ್ತಾ ಇದೆ. ಸೊ ಏನು ಬಿದ್ದರೆ ಏನು ಸಿಗಲ್ವೇನೋ ಅನ್ನೋ ಥರ ಫೀಲ್ ನನಗಾಗ್ತಾ ಇದೆ. ಎಷ್ಟು ಆಯಾಮಗಳನ್ನು ದಾಟಿ ಹೋಗಿದ್ದೀನೋ ನನಗೆ ಗೊತ್ತಿಲ್ಲ. ಅದ್ಭುತವಾದ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಸಾಕು ನೀವು ಜರ್ನಿ ಮಾಡಲಿಕ್ಕೆ. ಏನು ನಮಗೇನು ಮೈಸೂರು ಟು ಬೆಂಗಳೂರು ಹೋಗೋದಕ್ಕೆ ಈ 4 ಅವರ್ 5 ಅವರ್ ಏನು ಬೇಕಲ್ಲ, ಈ ಥರ ಏನು ಬೇಕಾಗಿಲ್ಲ. ಸೊ ಆ ಟ್ರಾವೆಲಿಂಗ್ ತುಂಬ ಈಸಿಯಾಗುತ್ತೆ. ಸೊ ಅಲ್ಲಿ ಹೋದಾಗ ಅದ್ಭುತವಾದಂತಹ ಒಂದು ಸ್ಥಳ, ಎಲ್ಲಿ ನೋಡಿದ್ರು ಕೂಡ ಆ ಮಟ್ಟದ ಶ್ವೇತವರ್ಣ ನಾನು ನೋಡೇ ಇಲ್ಲ, ಅಷ್ಟು ಶುಭ್ರ, ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕಿ ಕೂಡ ಇಲ್ಲ. ನಾನು ಏನಪ್ಪ ಇದು, ಎಲ್ಲಿಗೆ ಬಂದಿದ್ದೀನಿ, ಒಂದು ಮರ ಗಿಡ ಕೂಡ ಇಲ್ವಲ್ಲ, ಎಲ್ಲಿಗೆ ಬಂದಿದ್ದೀನಿ ಅಂತ ಹುಡುಕ್ತಾ ಇದೆ. ಸೊ ನನ್ನ ಆತ್ಮ ಯಾನ ಮಾಡಿರ್ಬೋದು, I don't know, ಅದೆಲ್ಲ ಅಮ್ಮನವ್ರಿಗೆ ಬಿಟ್ಟಿದ್ದು. ಇದು ಯಾರು ಸತ್ಯ ಸುಳ್ಳು ಅಂತ ಗೊತ್ತಿಲ್ಲ, ಅನುಭವಸ್ಥರಿಗೆ ಮಾತ್ರ ಗೊತ್ತಿರ್ಲಿಕ್ಕೆ ಸೊ ಅಲ್ಲಿ ಏನಾಯ್ತಂದ್ರೆ ಒಂದಷ್ಟು ದೂರದಲ್ಲಿ ಯಾರೋ ಕೂತಿದ್ದಾರೆ ಅಂತ ಅನ್ನಿಸ್ತಾ ಇದೆ.
ಗೊತ್ತಾಗೋದು. ಹೌದು.
ಸೊ ಆಯಿತು. ಸೊ ಹತ್ರ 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 ಹೋಗಿ ನೋಡಿದ್ರೆ ಒಂದು ಅದ್ಭುತವಾದಂತಹ ಪೀಠ, ಅಲಂಕಾರ ಆಗಿರುವಂತಹ ಪೀಠ, ಅಲ್ಲಿ ಒಂದು ಆಕೃತಿ ಕಾಣಿಸ್ತಾ ಇದೆ. ಅದು ನನ್ನ ಅಮ್ಮನ ಆಕೃತಿ. ನಾನೇನು ಲಲಿತಾ ಪರಮೇಶ್ವರಿ ಅಮ್ಮನವರ ಆರಾಧನೆ ಮಾಡ್ತಾ ಇದ್ದೆ, ಅನ್ನಪೂರ್ಣೇಶ್ವರಿ ಅಮ್ಮನವರ ಆರಾಧನೆ ಮಾಡ್ತಾ ಇದ್ದೆ, ಸೇಮ್ ಲಲಿತಾ ಪರಮೇಶ್ವರಿ ಅಮ್ಮನವರೇ ನನಗೆ ಪ್ರತಿದಿನವೂ ಕೂಡ ಅಮ್ಮನವರು ಒಂದೊಂದು ಅಲಂಕಾರದಲ್ಲಿ ಕಾಣಿಸುವಂತ ಅನುಭವ ಆಗುತ್ತೆ.
ನನಗೆ ಅದು ಅದ್ಭುತವಾದ ಅನುಭವ ಆಗುತ್ತೆ. ಸೊ ಆ ಅಲಂಕಾರಗಳು Hornadu Annapoorneshwari ಅಮ್ಮನವರಿಗೆ ಆಗಿರುವಂಥದ್ದು ಕೂಡ ಆಗಿದೆ.
ಓಕೆ. ಹಾಂ.
ಸೊ ಅದು ಗೊತ್ತಿಲ್ಲ, ಅಮ್ಮನವರ ಅನುಗ್ರಹನೇ ಇರಬೇಕು. ಸೊ ಅಲ್ಲೇನಾಗಿದೆ, ಅದ್ಭುತವಾಗಿ ಅಮ್ಮನವರು ಅದ್ಭುತಪೂರ್ಣವಾಗಿ ಒಂದು ನೀಲಿ ಜರಿ ಆ ಒಂದು ಪೀತಾಂಬರವನ್ನ ಎಲ್ಲ ಧರಿಸಿ ಅದ್ಭುತವಾಗಿ ಸ್ಥಿತರಿದ್ದಾರೆ ಅಂತ ಅನ್ನಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನನಗೆ ತುಂಬಾ ಖುಷಿ. ಅವ್ರು ಹೆಂಗೆ ಕಾಣಿಸ್ತಾ ಇದ್ದಾರೆ ಅನ್ಸ, ಅವರ ಹೆಬ್ಬೆರಳಿನ ಮುಂದೆ ನಾನೊಂದು ಏನು ಕಾಣಿಸ್ತಾ ಇಲ್ಲ, ನನ್ನ ತಲೆ ಇಟ್ಟರೆ ಅವ್ರ ಹೆಬ್ಬೆರಳಿಗೂ ಕೂಡ ಆಗ್ತಾ ಇಲ್ಲ. ಆ ಥರ ನಾನು ಅತ್ತಂತಹ ಎಲ್ಲ ಕಣ್ಣೀರಿನ ಹನಿಗಳು ಕೂಡ ಅವ್ರ ಪಾದದ ಮೇಲೆ ಇದೆ ಅನ್ನೋ ಥರ ಇದೆ.
ಹ್ಮ್ ಹ್ಮ್ ಹ್ಮ್.
ಸೊ ನನಗೆ ಏನಂದ್ರೆ ಅಷ್ಟು ಬ್ರಹ್ಮಾಂಡದ ರೀತಿ ಕಾಣಿಸ್ತಾ ಇರೋ ಭಯ.
ಓಕೆ.
ಸೊ ನನಗೇನಾಯಿತು, ನಾನು ಆ ಒಂದು ಭಯದಲ್ಲಿ ಅದಾದಮೇಲೆ ಆಕೆ ಆ ಅದ್ಭುತವಾದ ಬ್ರಹ್ಮಾಂಡದ ಶಕ್ತಿ ನಿಮಗೋಸ್ಕರ ಸಂಪೂರ್ಣವಾಗಿ ಆ ತಾಯಿ ರೂಪವನ್ನು ಕೂಡ ಧರಿಸುವಂಥದ್ದಾಗತ್ತೆ.
ಓಕೆ.
ಸೊ ಅಷ್ಟು ಅದ್ಭುತ ಬೃಹದಾಕಾರವಾಗಿದ್ದಂತಹ ನನ್ನ ಅಮ್ಮ ಸಾಮಾನ್ಯ ರೂಪಕ್ಕೆ ಬಂದಂಗೆ ಬಂದಾದ್ಮೇಲೆ ಜಸ್ಟ್ ಹಸ್ತವನ್ನು ಸ್ಪರ್ಶ ಮಾಡಿ, ಇದೇನಾ ನೀನು, ಇಷ್ಟೇನಾ ನೀನು, ಯಾಕೆ ಅಳ್ತಾ ಇದೀಯಾ, ನಾನಿಲ್ವಾ ನಿನಗೆ, ಅದೊಂದೇ ಮಾತು ಅನಿಸಿದ್ದು. ಆ ಸ್ಪರ್ಶ ನನಗೆ ಇವತ್ತು ಕೂಡ ಮರೆಯೋಕ್ಕಾಗ್ತಾ ಇಲ್ಲ. ಅದಾದ್ಮೇಲೆ ಇಲ್ಲ, ನನಗೆ ಒಂದು ಖುಷಿನ, ನನ್ನ ಅಮ್ಮನ ನೋಡ್ಬಿಟ್ಟೇನೋ ಖುಷಿ, ಮತ್ತೆ ಇಲ್ಲಿಂದ ಹೋಗೋದಕ್ಕೆ ಇಷ್ಟ ಇಲ್ಲ, ನನಗೆ ಕಳಿಸ್ಬೇಡಿ, ನಾನು ಹೋಗಲ್ಲ.
ಹ್ಮ್. ಓಕೆ.
ಇಲ್ಲ ಒರ್ಜಿನಲ್ ಆಗಿ, ಇಲ್ಲ ಅಮ್ಮ ನನಗೆ ಹೋಗೋಕೆ ಇಷ್ಟ ಇಲ್ಲ, ನಾನು ನಿಮ್ಮನ್ನು ಬಿಟ್ಟು ಹೋಗೋದಕ್ಕೆ ಇಷ್ಟ ಇಲ್ಲ, ನನಗೆ ಸಾಕು, ನಾನು ಇನ್ನು ಹೋಗೋದಕ್ಕೆ ಇಷ್ಟ ಇಲ್ಲ, ಬಡಬಡಾಯಿಸ್ತಾ ಇದ್ದೀನಿ.
ಹ್ಮ್ ಹ್ಮ್.
ನಮ್ಮ ಯಜಮಾನರು ನನಗೆ ಏನು ಇಲ್ಲಿ ನೀರೆಲ್ಲ ತಕ್ಲಿಸಿ ಎಚ್ಚರ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಆಗ್ತಾ ಇಲ್ವಂತ. ಫುಲ್ ಎಲ್ಲ ಕಣ್ಣಲ್ಲೆಲ್ಲ ನೀರು, ಇವ್ರು ಏನು ಮಾಡಿದ್ರು ಕೂಡ ನನಗೆ ಎಚ್ಚರ ಆಗ್ತಾ ಇಲ್ಲ.
ಓಕೆ. ಓ.
ಸೊ ನನಗಿನ್ ಬೆಳಿಗ್ಗೆಗೆಲ್ಲ ಇವ್ರು ನನಗೆ ಅಂತಾರಲ್ಲ ಮೆಂಟಲ್ ಅಂತ, ಆ ಮಾಮೂಲಿ ಟೈಟಲ್ ಬರುತ್ತೆ, ಅದಕ್ಕೆ ಕಾಮನ್ಲಿ ಬರುತ್ತೆ.
ಹಾಂ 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 ಹಾಂ.
ಸೊ ಅದಾದಮೇಲೆ ಸೊ ಇಲ್ಲಮ್ಮ ನಾನು ಹೋಗಲ್ಲ, ಇಲ್ಲ ನಿನ್ನಿಂದ ಇನ್ನ ಮಹತ್ತರ ಕಾರ್ಯ ಆಗಬೇಕು, ಹೋಗು ಅಷ್ಟೇ ಆಜ್ಞೆ ಮಾಡ್ದಂಗೆ. ನನಗೆ ಅವಾಗಿದ್ದಿದ್ದು ಸರ್ ಡೌಟು, ಯಾಕೆಂದ್ರೆ ರೇಖೆಯನ್ನು ನಾನು ಆನಂದಿಸ್ತಾ ಇದ್ದವಳು, ಮಾಸ್ಟರ್ ಆಗಬೇಕು ಹಂಚಬೇಕು ಅನ್ನೋದು ಕೂಡ ನನಗಿರ್ಲಿಲ್ಲ.
ಹ್ಮ್.
ನನ್ನ ತಲೆನಲ್ಲಿ ಇದ್ದಿದ್ದು ಎಂಟಿ ಅಷ್ಟೇ, ಅದು ಖಾಲಿ ಬಾಕ್ಸ್ ಇದು.
ಓಕೆ.
ರೇಖೆನ ನಾನು ಆನಂದಿಸ್ತಾ ಇದ್ದೆ, ನಾನು ಅಮ್ಮನವ್ರನ್ನ ಆರಾಧನೆ ಮಾಡ್ತಿದ್ದೆ ಬಿಟ್ಟರೆ ಇನ್ನೇನು ಗೊತ್ತಿಲ್ಲ. ಯಾರಿಗಾರು ಹುಷಾರಿಲ್ಲ ಅಂದ್ರೆ ಅವ್ರಿಗೆ ಹೀಲ್ ಮಾಡೋದ್ರೊಳಗೆ ಒಂದು ಖುಷಿ. ಏ ಹೌದಾ, ಕೈ ಇಟ್ರೆ ಏ ಈಗ ಹುಷಾರಾಯ್ತಾ, ಹಾಂ ಹುಷಾರಾಯ್ತು, ಇವಾಗ ನೀನು ಕೈ ಇಡ್ತಾರೆ ನೋವು ಕಡಿಮೆ ಆಯಿತು, ಹಾಂ thanks ಅಮ್ಮ thanks ಅಮ್ಮ ಅಂದ್ಬಿಟ್ಟು ಹೋಯ್ತಾ ಇದ್ದೆ ಅಷ್ಟೇ.
ವಾ. ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಅದೊಂದು ಎಂಜಾಯ್ ಮಾಡ್ತಿದ್ದವಳು ನಾನು. ಅಷ್ಟು ಅದೇನು ಮುಗ್ಧತೆ ಅಂತಾರೋ ಅದೇನೋ ನನಗೆ ಗೊತ್ತಿಲ್ಲ, ಆ ಒಂದು ಸ್ಥಿತಿನಲ್ಲಿದ್ದಂತಹ ಮನಸ್ಸು ನಂದು. ಅದಾದಮೇಲೆ ಅವ್ರಿಗೊಂದು ಮಾತು ಕೇಳಿದೆ ನಾನು, ಅಮ್ಮ ನನ್ಗೆ ಯಾವ ರೂಪದಲ್ಲಿ ನೀನು ಕಾಣಿಸ್ತಾ ಇದೆಯೋ, ನಾನು ಪೂಜೆ ಮಾಡುವಾಗ ಪ್ರತಿದಿನ ಕೂಡ ನನ್ನ SriChakra ದಲ್ಲೂ ಕೂಡ ನನ್ನ ಅಮ್ಮನವರು ಕಾಣಿಸ್ತಾರೆ, ಆ ಒಂದು ಕಳಸದಲ್ಲೂ ಕೂಡ ಅಮ್ಮನವ್ರ ಪ್ರತಿರೂಪ ಕಾಣಿಸುತ್ತೆ.
ಹ್ಮ್
ಸಂಪೂರ್ಣ ಸಹಸ್ರನಾಮ ಪಠಣೆ ಮಾಡಿ ಮುಗಿಯೋದ್ರೊಳಗಡೆ ಸಾಕ್ಷಾತ್ ಅಮ್ಮನವರೇ ಇದ್ದಾರೆ ಅಂತ ಅನ್ಸುತ್ತೆ.
ಹ್ಮ್
ಅದು ನನ್ನ ಭಾವ.
ಹ್ಮ್ ಹ್ಮ್
ಮತ್ತೆ ಅವ್ರು ಇದ್ದಾರೆ ಕೂಡ, ಈ ಕ್ಷಣಕ್ಕೂ ಕೂಡ ನನ್ನ ಮನೆ ದೇವಸ್ಥಾನವೇ ಸರಿ, ಅದು ಹಾಗೆ. ಸೊ ಆ ಕ್ಷಣದಲ್ಲಿ ನಾನು ಅವ್ರನ್ನ ಕೇಳಿದೆ, ಅಲ್ಲೂ ಕೂಡ ತರಲೆ ಪ್ರಶ್ನೆ ಬಿಟ್ಟಿಲ್ಲ, ಆ ಒಂದು ಸ್ಥಿತಿಗೆ ಹೋದ್ರು ಕೂಡ, ಅಮ್ಮ ನೀವು ಈ ಥರ ಇರೋದು ನಿಜಾನ, ಒರಿಜಿನಲ್ ಆಗಿ ಹಿಂಗಿದ್ದೀರಾ ನೀವು ಅಂತ ಅಂದಾಗ ನನಗೆ ಒಂದು ಭ್ರಮೆ ಇತ್ತು.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್
ಅಲ್ಲಿವರೆಗೂ ಯಾವುದೇ ಸ್ತ್ರೀ ದೇವಸ್ಥಾನಕ್ಕೆ ಹೋದ್ರು, ಮಹಾಲಕ್ಷ್ಮಿ ಅಮ್ಮನವ್ರ ಹತ್ರಕ್ಕೆ ಹೋದ್ರು ಅಮ್ಮ ನನಗೆ ಗೊತ್ತಿರೋದಷ್ಟೇ, ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮ ಅನ್ನಪೂರ್ಣೇಶ್ವರಿ. ಯಾವ ಮಾರಮ್ಮನ ದೇವಸ್ಥಾನ ಕರ್ಕೊಂಡೋದ್ರು ಅನ್ನಪೂರ್ಣೇಶ್ವರಿ, ಯಾವ ಸರಸ್ವತಿ ದೇವಸ್ಥಾನ ಕರ್ಕೊಂಡೋದ್ರು ಅನ್ನಪೂರ್ಣೇಶ್ವರಿ, ಇಷ್ಟೇ ಹೇಳ್ತಿದ್ದು.
ಹ್ಮ್ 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 ಹ್ಮ್.
ಅದಾದ್ಮೇಲೆ ಅವರು ಹೇಳಿದಂಥದ್ದು ಒಂದೇ ಉತ್ತರ, ನೀನು ನನ್ನನ್ನು ಅಮ್ಮನಾಗಿ ಕರೆದೆ, ನಾನು ನಿನಗೋಸ್ಕರ ಅಮ್ಮನ ರೂಪದಲ್ಲಿ ಬಂದೆ.
ಹ್ಞೂ
ನೀನು ರಾಮ ಅಂತ ಕರೆದಿದ್ರೆ ನಾನು ರಾಮನ ರೂಪದಲ್ಲಿ ಬರ್ತಿದ್ದೆ.
ಓಕೆ. ಹಾಂ.
ನೀನು ಕೃಷ್ಣ ಅಂತ ಕರೆದಿದ್ರೆ ನಾನು ಕೃಷ್ಣನ ರೂಪದಲ್ಲಿ ಬರ್ತಿದ್ದೆ. ನೀನು ಏಸು ಅಂದಿದ್ರೆ ನಾನು ಯೇಸುವಿನ ರೂಪದಲ್ಲಿ ಬರ್ತಿದ್ದೆ.
ಹ್ಞೂ
ಅಲ್ಲಿಗೆ ಒಂದು ಕ್ಲಾರಿಟಿ ಸಿಕ್ಕೋಯ್ತು.
ಹ್ಞೂ
ಸೊ ನಿರಾಕಾರ, ಯಾವ ಆಕಾರವೂ ಇಲ್ಲ. ನಮ್ಮ ಖುಷಿಗೋಸ್ಕರ ನಾವು ಆರಾಧನೆ ಮಾಡುವಂತಹ ದೈವ ಆ ಬ್ರಹ್ಮಾಂಡದ ಶಕ್ತಿ ಆ ರೂಪದಲ್ಲಿ ನಮಗೆ ಗೋಚರಿಸುತ್ತೆ.
ಹೌದು.
ಕೆಲವೊಬ್ಬರು ರಾಯರು ಅಂದಾಗ ರಾಯರ ರೂಪದಲ್ಲಿ ಬರೋದು ಯಾರಿಗೆ? ನನ್ನ ತೃಪ್ತಿಗಷ್ಟೇ. ಈ ಒಳಗಿರುತ್ತಲ್ಲ ಈ ಆತ್ಮ, ಆ ಭಗವಂತನಿಂದ ಸೃಷ್ಟಿಯಾಗಿರೋ ಆತ್ಮದ ಖುಷಿಗೋಸ್ಕರ ಪರಮಾತ್ಮ ಅವನ ರೂಪವನ್ನ ಬದಲಾಯಿಸಿ ಬರ್ತಾನೆ
ಹ್ಞೂ. ಅಂದರೆ ನೀವು ಹೇಳೋ ಪ್ರಕಾರ ನಾವು ಅಂದ್ಕೊಂಡಿದ್ದನ್ನು ಕೂಡ ಪಡ್ಕೊಳ್ಳೋಕೆ ಸಾಧ್ಯ ಇದೆ ಹಾಗಾದರೆ.
100%. ಸೊ ನನ್ನ ಲೈಫಲ್ಲಿ ನನ್ನ ಮನೆ ಕಟ್ಟೋದ್ರಿಂದ ಸೈಟು ಪ್ರತಿಯೊಂದು ಹಂತ ಹಂತವೂ ಕೂಡ ಸರ್ ವಿಸ್ಮಯ.
ಹಾಂ. ಹ್ಞೂ.
ನೀವು ಯಾವ ರೂಪದಲ್ಲಿ ಬೇಕಾದ್ರೂ thank you universe, thank you universe blindness ಅಲ್ಲಿ ಹೇಳ್ಬೇಡಿ.
ಓಕೆ. ಹ್ಞೂ ಹ್ಞೂ
ಒಂದು ಅದ್ಭುತವಾಗಿ ಒಂದು ಶಕ್ತಿಯನ್ನ ನಂಬಿದ್ದೀರಾ, ನಿಮ್ಮ ಇಷ್ಟ ದೈವ, ಕುಲದೈವ ಯಾವ್ದಿದೆಯೋ, ನೀವು ಯೇಸುನೇ ಪೂಜೆ ಮಾಡಿ, ಅಲ್ಲನ್ನೇ ಪೂಜೆ ಮಾಡಿ, ಈಶ್ವರನ್ನೇ ಮಾಡಿ, ನಾರಾಯಣನ್ನೇ ಮಾಡಿ, ಅಥವಾ ಅಮ್ಮನವ್ರನ್ನೇ ನಂಬಿ, ಯಾವ ದೈವವನ್ನ ನಂಬ್ತಿರಲ್ಲ ಅವ್ರ ಮುಂದೆ ಕೂತ್ಕೊಂಡು ಅಟ್ಲೀಸ್ಟ್ ದಿನದಲ್ಲಿ ಒಮ್ಮೆ ರೇಖೆ ಅಭ್ಯಾಸವನ್ನು ಮಾಡಿ ಸಂಪೂರ್ಣವಾಗಿ ಅವರ ಮುಂದೆ ಕೂತು ಅಭ್ಯಾಸದ ನಂತರ ಭಗವಂತ ನೀನೇ ನನ್ನ ಜೊತೆ ಇದೆಯಾ ಅಂತ ನಂಬಿದ್ದೀನಿ, ಎಲ್ಲರಿಗೂ ಒಳ್ಳೇದು ಮಾಡು, ನೀನು ಕೊಟ್ಟಿರೋದೆಲ್ಲ ನನಗೆ ಒಳ್ಳೇದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಏನು ಕೊಟ್ಟಿಲ್ಲ ನಿಮಗೆ?
ಹೌದು
ಏನೆಲ್ಲ ಕೊಟ್ಟಿದ್ದಾನೆ, ಎಷ್ಟೋ ಕೋಟಿ ಕೋಟಿ ಸಂಪಾದನೆ ಮಾಡುವಂತಹ ಅದ್ಭುತವಾದ ಬ್ರೈನನ್ನು ಕೊಟ್ಟಿದ್ದಾನೆ.
ಹೌದು.
ನಿಮಗೋಸ್ಕರ ಏನೂ ಇಲ್ಲ ಅಂತ ನಾವು ಫೀಲ್ ಮಾಡ್ತಾ ಇದೀವಿ, ನಮಗೇನು ಇಲ್ಲ, ಅದು ಕೊಡು ಇದು ಕೊಡು ಅಂತ ಭಗವಂತ ಮೇಲೆ ಬೈತಾ ಇರ್ತಾನೆ. ಅಪ್ಪ ಎಷ್ಟೆಲ್ಲ ಕೊಟ್ಟಿದ್ದೀನಿ ಅದನ್ನ ನೋಡ್ತಾ ಇಲ್ಲ ನೀನು, ನಿನಗೆ ಅಂತ ಎಷ್ಟೆಲ್ಲ ಕೊಟ್ಟಿದ್ದೀನಿ, ನನಗೋಸ್ಕರ ಪ್ರತಿದಿನ ನನ್ನ ಅಂಗಾಂಗಗಳು, ನನ್ನ ಹೃದಯ ನನಗೋಸ್ಕರ ಬಡಿತಾ ಇದೆ,
ಹ್ಞೂ. ಹೌದು.
ನನ್ನ ಉಸಿರಾಟ ನನಗೋಸ್ಕರ ಆಗ್ತಾ ಇದೆ. ಈ ಆತ್ಮ ಉಳಿಸ್ಕೋಬೇಕು ಅಂತಾನೆ ಅಲ್ವಾ ಈ ಉಸಿರಾಟ ಆಗ್ತಾ ಇರೋದು.
ಕರೆಕ್ಟ್.
ಪ್ರತಿಯೊಂದು ಸೆಲ್ಸ್ಗಳು ಪ್ರತಿ ಸೆಕೆಂಡು ಕೂಡ 2 ಪಾಯಿಂಟ್ ಸಮಥಿಂಗ್ ಮಿಲಿಯನ್ ಸೆಲ್ಸ್ಗಳು ಹುಡ್ತಾ ಇರುತ್ತಂತೆ, ಯಾರೋ ಡಾಕ್ಟರ್ಸ್ ಹೇಳ್ತಿದ್ರು ಅಲ್ಲ.
ಹ್ಞೂ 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 ಹ್ಞೂ.
ಸೊ ಪ್ರತಿ ಸೆಕೆಂಡ್ ಹುಡ್ತಾ ಇದೆ, ನಿನಗೋಸ್ಕರ ಹೋರಾಟ ಮಾಡ್ತಾ ಇದೆ ನೋಡು. ನಿನಗೋಸ್ಕರ ಹೋರಾಟ ಮಾಡುವಂಥ ಇಂಥ ಅದ್ಭುತವಾದ ಶರೀರ ಕೊಟ್ಟಿದ್ದೀನಿ, ಎಲ್ಲವನ್ನ ಕೊಟ್ಟಿದ್ದೀನಿ. ಸೊ ಏನೂ ಇಲ್ಲ ಅಂತ ಯಾಕೆ ಬಡ್ಕೊಂತೀಯಾ? ಸೊ ಒಳಗಡೆ ಇದೆಯಲ್ಲ ಆ ಒಂದು ಎನರ್ಜಿಯನ್ನು ಫೈರ್ ಮಾಡು.
ಕರೆಕ್ಟ್.
ಸೊ ನನ್ನ ಒಟ್ಟಿಗೆ ಕನೆಕ್ಟ್ ಆವೆ ನೀನು.
ಹ್ಞೂ
ಜಸ್ಟು ನಾವಿನ್ನೇನು ಮಾಡೋದು ಬೇಡ, ನಾವು ಆ ಭಗವಂತನ ಕೈನ ಬಿಡಿಸ್ಕೊಂಡ್ಬಿಟ್ಟಿದ್ದೀವಿ.
ಹ್ಞೂ.
ಹಾಗಾಗಿ ಜಾತ್ರೆ ಒಳಗಡೆ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದೀರ, ಎಲ್ಲಿ ಬೇಕಲ್ಲಿ ಬ್ಲೈಂಡ್ ಆಗಿ ಮಕ್ಳ ಥರ.
ಕರೆಕ್ಟ್. ಹ್ಞೂ ಹ್ಞೂ
ಸೊ ಆ ತಂದೆ ಕೈನ ಮತ್ತೆ ನೀವು ಹೋಗಿ ಲಾಕ್ ಮಾಡ್ಕೊಂಡ್ರೆ ಸಾಕು, ಅವ್ರು ನಿಮ್ಮನ್ನ ಎಲ್ಲಿ ರೀಚ್ ಮಾಡಬೇಕು ಅವ್ರು ಮಾಡ್ತಾರೆ, ನೀವೇನು ಬೇಗ ಮಾಡಬೇಡಿ. ಸೊ ಶಿವನ್ನೇ ಆಗಲಿ ವಿಷ್ಣುನೇ ಆಗಲಿ ಕೂತ್ಕೊಂಡು ಆ ದೇವರಿಗೆ ದಯವಿಟ್ಟು ಒಂದು ದೀಪ ಹಚ್ಚಿ.
ಹ್ಞೂ.
ದೀಪವನ್ನು ಹಚ್ಚೋದು ಜಗತ್ತನ್ನ ಬೆಳಗೋ ತಾಯಿನ ಬೆಳಗೋದಿಕ್ಕಲ್ಲ, ನಿಮ್ಮ ಮನಸ್ಸಿನ ಅಂಧಕಾರವನ್ನ ತೊಳೆಯೋದಿಕ್ಕೆ.
ಕರೆಕ್ಟ್.
ಜ್ಯೋತಿ ಬೆಳಗೋದು ನಮ್ಮ ಮನಸ್ಸಿನ ಅಂಧಕಾರವನ್ನು ಕಡಿಮೆ ಮಾಡ್ಕೊಳ್ಳೋದಿಕ್ಕೆ.
ಹೌದು.
ಹಾಗಾಗಿ ಅಮ್ಮ thank you, ಅದ್ಭುತವಾದ ಜೀವನ ಕೊಟ್ಟಿದೀಯಾ.
ಹ್ಞೂ ಹ್ಞೂ
ನೀನು ಎಷ್ಟೇ ದುರ್ಬಲವಾದ ಜೀವನ ಕೊಟ್ಟರು ಕೂಡ ಏನು ಕೊಟ್ಟಿರ್ತಾನೆ ಗೊತ್ತಾ, ಅದನ್ನ ಸಮರ್ಥವಾಗಿ ನಿನಗೆ ನಿಭಾಯಿಸೋ ತಾಕತ್ತಿದೆ ಅಂತ, ನಿನ್ಗೊಂದು will power ಇದೆಯಲ್ಲ ಅದನ್ನ ಕಂಡುಕೊ ಅಂತ ಕೊಟ್ಟಿರ್ತಾನೆ.
ಹ್ಞೂ ಹ್ಞೂ ಹ್ಞೂ. ಎಸ್ ಎಸ್. ಕರೆಕ್ಟ್.
ಸೊ ಅದನ್ನ ಗೆಲ್ಲೋದಿಕ್ಕೆ ಟ್ರೈ ಮಾಡು, ಗೆಲ್ಲೋ ವಿಧಾನಕ್ಕೆ ಟ್ರೈ ಮಾಡು.
ಹ್ಞೂ ಹ್ಞೂ.
ಯಾಕೆ ಯಾವಾಗಲೂ ಹೋಗಿ ಅವನ ಹತ್ರ ಬೆಗ್ ಮಾಡ್ತಾ ಇರ್ತೀಯ, ಬೇಡ್ತಾ ಇರ್ತೀಯ? ಬೇಡಬೇಡ, ಜಾಸ್ತಿ ಬೇಡಬೇಡ, ಲೀನ ಆಗು. ಅವ್ನಿಗೇನು ಬೇಕೋ ಅದೆಲ್ಲವನ್ನ ಕೊಡ್ತಾನೆ. Thank you universe. So ಅದ್ಭುತವಾದ ಶರೀರವನ್ನು ಕೊಟ್ಟಿದ್ಯಾ, ಅದ್ಭುತವಾದ ಜ್ಞಾನ ಕೊಟ್ಟಿದ್ಯಾ, ನನಗೇನು ಬೇಕೋ ಎಲ್ಲವನ್ನ ಸುತ್ತಲೂ ಸೃಷ್ಟಿ ಮಾಡಿದ್ದಾನೆ, ಇಲ್ಲೇ ಸ್ವರ್ಗ ಸೃಷ್ಟಿ ಮಾಡಿದ್ದಾನೆ.
ಹೌದು,
ಎಷ್ಟು ಅದ್ಭುತವಾದ ಪ್ರಕೃತಿ ಇದೆ ಸರ್, ಮಲೆನಾಡು ಕಡೆ ಹೋಗಿ ಅಲ್ವಾ, ಆ ಎಷ್ಟು ಅದ್ಭುತವಾದ ದೇವಸ್ಥಾನಗಳಿದೆ, ಪುಣ್ಯಕ್ಷೇತ್ರಗಳಿದೆ.
ಕರೆಕ್ಟ್. ಅದನ್ನು ನಾವು ಸವಿಬೇಕು ಅಷ್ಟೇ ಒಂದು.
ನೀನ್ ಅದು ನೋಡ್ತಾ ಇಲ್ಲ.
ಹೌದು,
ನೀನೇನ್ ಮಾಡ್ತಾ ಇದ್ದಿ? ಬರೀ ಮೊಬೈಲ್ ಇಟ್ಕೊಂಡು ಇದನ್ನ ನೋಡ್ತಾ ಇದ್ದಿ. ಇಲ್ಲಿ ಯಾರೋ ಒಬ್ಳು ಏನೋ ತುಂಬಾ ಏನೋ ಹೈಟೆಕ್ ಆಗಿರ್ತಾರೆ, ಅಥವಾ ಯಾರೋ ಒಬ್ಬ ಇರ್ತಾನೆ ರಾಯಲ್ ಆಗಿರ್ತಾರೆ ಅಂತ ಅನ್ಕೊಂಡು ನೀನ್ ಅದನ್ನ ನೋಡ್ಕೊಂಡು ಅದ್ಭುತವಾಗಿರೋದಿಲ್ಲ ನೀನ್ ನೋಡ್ತಾ ಇಲ್ಲ ಅಂದ್ರೆ that's your problem.
ಕರೆಕ್ಟ್.
ನೀನ್ ಮಾಡ್ತಾರೋ ಮಿಸ್ಟೇಕ್ ಏನು ಅಂತ ನೋಡು.
ಹ್ಞೂ,
ಸೊ ಡೈಲಿ ಅದ್ಭುತವಾದ ದಿನ ಕೊಟ್ಟಿದೆಯಲ್ಲ ಇವತ್ತು, ಫುಲ್ ಡೇ.
ಹೌದು.
ಇವತ್ತು ಎದ್ದಿ ನಾನು ಸೂರ್ಯೋದಯ ನೋಡ್ತೇನೆ, this is my good day, ಇದೇ ನನ್ನ ಅದ್ಭುತವಾದ ದಿನ.
ಹ್ಞೂ,
So thank you universe.
Correct.
Suryadeva, ಇವತ್ತು ನಾನು ಇನ್ನೂ ನೋಡೋದಕ್ಕೆ ನನ್ಗೆ ಅನುವು ಮಾಡ್ಕೊಟ್ಟಿದ್ಯಾ, thank you. ಸೂರ್ಯದೇವನಿಗೆ ಎಷ್ಟು ಜನ ನಮಸ್ಕಾರ ಮಾಡ್ತೀರಾ? ಭೂತಾಯಿ ಸ್ಪರ್ಶ ಮಾಡಿ, ಆ ಸೊಂಟ ಸ್ವಲ್ಪ ಬಗ್ಸಿ ನಮಸ್ಕಾರ ಮಾಡಿ ಭೂತಾಯಿಗೆ, ತುಳಿತಾನೆ ಇರ್ತೀರಾ. ನೀನು ಹೋದ್ಮೇಲೂ ಕರ್ಕೊಂತಾಳೆ ಅವಳು ನಿಮ್ಮನ್ನು. ಯಾವಾಗಲೂ ಒಳಗಡೆ ಈ ಸಪ್ತಚಕ್ರಗಳಲ್ಲೂ ಆ ಜಗನ್ಮಾತೆ ಉಪಸ್ಥಿತರಿರ್ತಾರಂತೆ. ಆ ಸಪ್ತಚಕ್ರಗಳಿರೋ ಶರೀರ ಎಷ್ಟು ಶುದ್ಧಿಯಾಗಿರ್ಬೇಕು. ಆ ದೇವಸ್ಥಾನನ ನೀವೇ ಪಾಳು ಬೀಳಿಸ್ಕೋಬೇಡಿ, ಜೇಡ ಎಲ್ಲ ಕಟ್ಲಿಕ್ಕೆ ಬಿಡಬೇಡಿ, ಕ್ಲೀನ್ ಮಾಡ್ಕೊಳ್ಳಿ. ಸೊ ಇಲ್ಲೇ ಕೈ ಇಟ್ಕೊಂಡು ಅಮ್ಮ ಶಿವಶಕ್ತಿ ಸ್ವರೂಪಿಣಿ ಅನಾಥ ಚಕ್ರ ಅಂತ ಹೇಳ್ತೀವಿ. ಸೊ ಇಲ್ಲಿರುವಂತಹ ಶಿವಶಕ್ತಿಯರಿಗೆ ಅಮ್ಮ ನಿಮ್ಮ ಅನುಗ್ರಹ ಸದಾಕಾಲ ನಮ್ಮ ಮೇಲಿರ್ಲಿ ಅಂತ ನಿಮ್ಮ ಅನಾಥ ಚಕ್ರದ ಮೇಲೆ ನೀವೇ ಕೈ ಇಟ್ಕೊಳ್ಳಿ, ನಿಮ್ಮ ದೇಹನೇ ದೇಗುಲ ಆಗುತ್ತೆ ನೋಡಿ. ಇಲ್ಲೇ thanks ಹೇಳಿ, thank you, ಇಂಥ ಅದ್ಭುತವಾದ ಚಕ್ರ ಕೊಟ್ಟಿದ್ಯಾ, thank you.
ಹೌದು,
ಪ್ರತಿಯೊಂದೂ ಕನೆಕ್ಟ್ ಆಗಬೇಕಾಗಿರೋದು ಆ ರೀತಿ. ಜಸ್ಟು ಮೆಕ್ಯಾನಿಕಲ್ ಲೈಫ್ ಲೀಡ್ ಮಾಡಬೇಡಿ.
ಕರೆಕ್ಟ್.
ಸೊ ಆ ರೀತಿ ಮಾಡಿದಾಗ ಅದ್ಭುತವಾದ ಯಶಸ್ಸು ಅನ್ನೋದು ನಿಮ್ಮದೇ ಆಗುತ್ತೆ.
ಎಸ್ ಎಸ್, ಖಂಡಿತ. ನೋಡಿ ವೀಕ್ಷಕರೇ, ಒಂದು ಯಶಸ್ಸು ಸಿಗಬೇಕು ಅಂದರೆ ಅಥವಾ ಪ್ರತಿದಿನ ನಾನು ಏನು ಮಹತ್ ಕಾರ್ಯವನ್ನು ಮಾಡಬೇಕು ಅಂತ ಕೇಳುವವರಿಗೆ ಇವತ್ತಿನ ಎಪಿಸೋಡಲ್ಲಿ ಆನ್ಸರ್ ಸಿಕ್ತು ಅಂತ ಅನ್ಕೊತೀನಿ. ಇದು ಪರ್ಸ್ನಲ್ ಆಗಿ ನನಗೂ ಕೂಡ ಇದರ ಅನುಭವ ಆಗಿದೆ. ಯಾಕಂದರೆ ನಾವು ಯಾವುದನ್ನೇ ಆಗಲಿ, ಏನನ್ನೇ ನಮಗೆ ದೊರಕಲಿ, ನಾವು ಒಂದು thanks ಹೇಳುವಂಥ ಪ್ರಯತ್ನವನ್ನು ಮಾಡಬೇಕು. ಅದು ನಿಮಗೆ ಯಾವ ರೂಪದಲ್ಲಿ ಯಾವ ದೇವರು ಕಾಣಿಸ್ತಿದೆ ಅದೇ ರೂಪದಲ್ಲಿ ನೀವು ಥ್ಯಾಂಕ್ಸನ್ನು ಹೇಳ್ಬೋದು, ಅಥವಾ ಯೂನಿವರ್ಸಿಗೆ ಕೂಡ ನೀವು ಥ್ಯಾಂಕ್ಸನ್ನು ಹೇಳ್ಬೋದು. ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳ ವಿವರಣಾತ್ಮಕವಾಗಿ ಒಂದು ಮಾಹಿತಿಯನ್ನು ಕೊಟ್ಟರಿ. ನಿಜವಾಗಿ ಈಗ ನಮ್ಮ ಜನಗಳಿಗೆ ಇದು ನಾಟಬಹುದು ಅಂತ ನಾನು ಅಂದ್ಕೊತೀನಿ. ಸೊ ಪರ್ಸ್ನಲ್ಲಿ ಯಾರೇ ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ರು ಕೂಡ ಏನು ಕಳ್ಕೊಳ್ಳೋದಿಲ್ಲ, ಅದರ ಬದಲಾಗಿ ಏನಾದರೂ ಪಡ್ಕೊತಾರೆ, ಇದಂತೂ ಸತ್ಯ. ಸೊ ಇವತ್ತು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ನೀವು ಜಾಯ್ನ್ ಆಗಿ ಇಷ್ಟು ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ನಿಮಗೆ ತುಂಬ ಧನ್ಯವಾದ madam.
Thank you sir, thank you.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ನಾಳೆ ಮತ್ತೊಂದು ವಿಚಾರದ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ heggadde Studio.